ಮತ್ತು ಸಂವಿಧಾನದ ಕಸ್ಟೋಡಿಯನ್ ಆಗಿರ್ತಾರೆ. ಹೀಗಾಗಿ ರಾಜ್ಯಪಾಲರು ಯಾವುದೇ ಮುಖ್ಯಮಂತ್ರಿಗಳ ಮೇಲಾಗಲಿ ಮಂತ್ರಿಗಳ ಮೇಲಾಗಲಿ ಆಪಾದನೆಗಳು ಬಂದಾಗ ಯಾರಾದರೂ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದರೆ ಕೊಡ್ತಕ್ಕಂಥದ್ದು ಸಂವಿಧಾನಾತ್ಮಕವಾಗಿ ಅವ್ರಿಗಿರ್ತಕ್ಕಂಥ ಅಧಿಕಾರ. ಸಂವಿಧಾನ ಪರಿಪಾಲಕರಾಗಿರುವುದರಿಂದ ಅವರು ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನು ನಿರ್ವಹಿಸಿರ್ತಾರೆ. ಇವತ್ತು ಆ ಕೆಲಸ ಕರ್ನಾಟಕದ ರಾಜ್ಯಪಾಲರಾದ ಘನತೆವೆತ್ತ ಶ್ರೀ ತಾವರ್ ಚಂದ್ ಗೆಹ್ಲೋಟ್ರವರು ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಒಂದೇ, ನೈತಿಕತೆ ಹೊತ್ತು ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಟ್ಟು ಅವರೊಬ್ಬ ಗೌರವಾನ್ವಿತ ರಾಜಕಾರಣಿ ಆಗಬೇಕು ಅನ್ನೋದು ಈ ನಾಡಿನ ಜನರ ಅಪೇಕ್ಷೆ. ನಮ್ಮ ಮುಂದೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಎರಡು ಪ್ರಬಲವಾದಂಥ ಉದಾಹರಣೆಗಳಿದ್ದಾವೆ. ಹಿಂದೆ ರೈತರ ಹೋರಾಟ ತುಮಕೂರಿನಲ್ಲಿ ಆಗಿತ್ತು. ಶಾಂತವೇರಿ ಗೋಪಾಲಗೌಡರು ಸ್ಪೀಕರ್ ಆಗಿದ್ದರು, ವಿಧಾನಸಭೆ ಅಧ್ಯಕ್ಷರಾಗಿದ್ದರು. MV Ramarao ರಾಜ್ಯದ ಗೃಹ ಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ರೈತರ ಮೇಲೆ ಆಗಿರ್ತಕ್ಕಂಥ ಲಾಠಿ ಚಾರ್ಜು, ಗೋಲಿಬಾರು ವಿಧಾನಸಭೆಯಲ್ಲಿ ಚರ್ಚೆಗೆ ಬಂತು. ಚರ್ಚೆಗೆ ಬಂದಾಗ ಮಧ್ಯಪ್ರವೇಶಿಸಿ ಶಾಂತವೇರಿ ಗೋಪಾಲಗೌಡರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಯಾರಿಗೆ? ಗೃಹ ಮಂತ್ರಿ ರಾಮರಾವ್, MV Ramarao. Ramarao ಅವರೇ, ನಿಮ್ಮ ಮಗನ ಮೇಲಾಗಿದ್ದರೆ, ನಿಮ್ಮ ಮನೆಯ ಕುಟುಂಬದ ಸದಸ್ಯರ ಮೇಲಾಗಿದ್ದರೆ ನೀವೇನು ಮಾಡ್ತಿದ್ರಿ ಅಂತ. ಲಾಠಿ ಚಾರ್ಜು, ಗೋಲಿಬಾರು ನಿಮ್ಮ ಕುಟುಂಬದ ಸದಸ್ಯರ ಮೇಲೆ, ನಿಮ್ಮ ಕುಟುಂಬ ವರ್ಗದವ್ರ ಮೇಲೆ, ಬಂಧು ಬಳಗದವ್ರ ಮೇಲೆ ಆಗಿದ್ದರೆ ನೀವೇನು ಮಾಡ್ತಿದ್ರಿ? ಅವಾಗ ರಾಮರಾವ್ ಅವರು ಅಲ್ಲೇ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ತಾರೆ. ಇದು ನೈತಿಕತೆ ಪ್ರಶ್ನೆ ಅಂತೇಳಿ ರಾಜೀನಾಮೆ ಕೊಡ್ತಾರೆ. ಅದೇ ರೀತಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದಿವಂಗತ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ರೈಲ್ವೆ ಆಕ್ಸಿಡೆಂಟ್ ಆದಾಗ ಅವ್ರದ್ದೇನು ಪಾತ್ರ ಇರಲಿಲ್ಲ, ಆದರೂ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು ಅಂತೇಳಿ ರಾಜೀನಾಮೆ ಕೊಟ್ಟರು. ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಡ್ತಾರೆ. ರಾಮಕೃಷ್ಣ ಹೆಗಡೆ ಅವರಿದ್ದಾಗ ಟೆಲಿಫೋನ್ ಕದ್ದಾಲಿಕೆ ಸಮಸ್ಯೆ ಬಂದಾಗ ಅವರು ನೇರವಾಗಿ ರಾಜೀನಾಮೆ ಕೊಡ್ತಾರೆ. ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡಿಕೊಳ್ಳಿ ಅಂತ. ಇದು ನಮ್ಮ ಮುಂದಿರ್ತಕ್ಕಂಥ ಮೌಲ್ಯಾಧಾರಿತ ರಾಜಕಾರಣಿಗಳ ಉದಾಹರಣೆ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಮೌಲ್ಯಾಧಾರಿತ ರಾಜಕಾರಣಿಯಾಗಿ ಗೌರವದಿಂದ ರಾಜೀನಾಮೆ ಕೊಡ್ತಾರೋ ಅಥವಾ ಈ ಕೇಸನ್ನು ಎದುರಿಸ್ಕೋತಾನೆ ಹಾಗೇನೆ ಅಧಿಕಾರದಲ್ಲಿ ಮುಂದುವರಿತಾರೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ಅನಿಸಿಕೆ, ಸಿದ್ದರಾಮಯ್ಯನವರು ಕಳೆದ 35 ವರ್ಷದಿಂದ ನಾನು ಸಿದ್ದರಾಮಯ್ಯನವ್ರನ್ನು ಬಲ್ಲೆ. ನನ್ನ ಅನಿಸಿಕೆ ಏನಂದರೆ, ಸಿದ್ದರಾಮಯ್ಯನವರು ನೈತಿಕತೆ ಹೊತ್ತು ರಾಜೀನಾಮೆ ಕೊಡ್ತಾರ ಅಂತಕ್ಕಂಥದ್ದು ನನ್ನ ನಂಬಿಕೆ ಮತ್ತು ಈ ರಾಜ್ಯದ 6 ಕೋಟಿ ಜನರ ನಂಬಿಕೆಯೂ ಕೂಡ ಅದೇ ಇದೆ. ಅದಕ್ಕಾಗಿ ನಾವು ಕಾದು ನೋಡೋಣ.